ಜೊತೆಗೆ ಇಲ್ಲಿ ಸಂಗ್ರಹಿತ ಮಾಹಿತಿ, ಇದು ಒಂದು ಉಪಯುಕ್ತವಾಗಿರುವಂತಹ ಮಾಹಿತಿ ಸಂಗ್ರಹ ಮಾಡಿಬಿಟ್ಟು ನಿಮ್ಗೆ ಈಗ ತಿಳಿಸ್ತಾ ಇದ್ದೇನೆ. ವೈದ್ಯಲೋಕದ ಬಹಳಷ್ಟು ಸಂಶೋಧನೆಗಳಿಂದ ಹೊಸ ಹೊಸ ವಿಷಯಗಳನ್ನ ಪ್ರಸ್ತುತ ಮಾಡ್ತಾ ಇರ್ತಾರೆ. ಹಾಗೆ ಒಂದು ವಿಷಯ ಯೂಟ್ಯೂಬಲ್ಲಿ ಹರಿದಾಡ್ತಾ ಇದೆ. ಅದನ್ನ ನಾನು ನೋಡಿದಾಗ ಒಂದು ಕ್ಷಣ ಭಯ ಆಯ್ತು. ಆ ಒಂದು ವಿಷಯವನ್ನ ನಿಮ್ಗೂ ಕೂಡ ತಲುಪಿಸೋಣ ಅಂತ ಈಗ ಇಲ್ಲಿ ಕುಳಿತುಕೊಂಡಿದ್ದೇನೆ. ಏನಪ್ಪಾ ಅದು ವಿಷಯ ಅಂತ ಹೇಳಿದ್ರೆ, ನೋಡಿ ಇದೇ ವಿಷಯ. ಬ್ಯಾಕ್ಟೀರಿಯಾ ಬ್ಯಾಕ್ಟೀರಿಯಾ ಬ್ಯಾಕ್ಟೀರಿಯಾ, ಯಾಕೆ ನೀನು ನಮ್ಮನ್ ಕೊಂದು ತಿಂತೀಯಾ? ಬ್ಯಾಕ್ಟೀರಿಯಾ ಬ್ಯಾಕ್ಟೀರಿಯಾ ಬ್ಯಾಕ್ಟೀರಿಯಾ, ಯಾಕೆ ನೀನು ನಮ್ಮನ್ ಕೊಂದು ತಿಂತೀಯಾ? ಸ್ನೇಹಿತರೆ, ಇದು ಪಾತ್ರೆ ತಿಕ್ಕುವ ಬ್ರಷ್ ನಾವೆಲ್ಲ ಬಳಸ್ತೇವಲ್ಲ ಇವಾಗ, ಎಲ್ಲರ ಮನೆಯಲ್ಲೂ ಇದು ಇದ್ದೇ ಇದೆ. ಇದು ಇರುವಂತಹ ವಸ್ತು. ಯಾರ ಮನೆಯಲ್ಲಿ ಇದಿಲ್ಲ ಹೇಳಿ? ಎಲ್ಲರ ಮನೆಯಲ್ಲೂ ಕೂಡ ಈ ಬ್ರಷ್ಗಳು ಪಾತ್ರೆ ಉಜ್ಜಲಿಕ್ಕೋಸ್ಕರ ನಾವು ದಿನನಿತ್ಯ ಬಳಸ್ತೇವೆ. ಇದು ಯಾವ್ದ್ರಿಂದ ಆಗಿದೆ ಅಂತ ಹೇಳಿದ್ರೆ ನಿಮ್ಗೂ ಕೂಡ ಗೊತ್ತಿರಬಹುದು. ತುಂಬಾ ಕಳಪೆ ಗುಣಮಟ್ಟದ ತ್ಯಾಜ್ಯದಿಂದ ಇದನ್ನ ತಯಾರಿಸಲಾಗತ್ತೆ. ತುಂಬಾ ಕಳಪೆ ಮಟ್ಟದ ತ್ಯಾಜ್ಯಗಳಿಂದ ಈ ಬ್ರಷ್ಗಳನ್ನ ಏನು ತಿಕ್ಕುವ, ಪಾತ್ರೆ ತಿಕ್ಕುವ ಈ ವಸ್ತುವನ್ನ ತಯಾರಿಸಲಾಗತ್ತೆ. ಇದು ನಾವು ಮನೆಯಲ್ಲಿ ಹೇಗೆ ಬಳಸ್ತೇವೆ? ಸಂಪೂರ್ಣ ದಿನ ಇದು ಒದ್ದೆಯಾಗೇ ಇರತ್ತೆ. ನಾವು ಪಾತ್ರೆ ತಿಕ್ತೇವೆ, ಇಡ್ತೇವೆ, ಪಾತ್ರೆ ತಿಕ್ತೇವೆ, ಇಡ್ತೇವೆ. ಸಂಪೂರ್ಣ ದಿನ, ದಿನದ 24 ಗಂಟೆಯು ಕೂಡ ಇದು ಒದ್ದೆಯಾಗಿರತ್ತೆ. ಇದರ ಒಳಗಿರುವಂತಹ ಬ್ಯಾಕ್ಟೀರಿಯಾಗಳು ಚೆನ್ನಾಗಿ ಹೆಚ್ಕೊಳ್ತಾನೇ ಇರತ್ತೆ ದಿನದಿಂದ ದಿನಕ್ಕೆ. ನಾವು ಎಷ್ಟು ದಿನಕ್ಕೆ ಒಂದು ಸಾರಿ ಇದನ್ನ ಬದಲಾಯಿಸ್ತೇವೆ? ಬಹಳಷ್ಟು ಜನರ ಮನೆಯಲ್ಲಿ ಇದನ್ನೆಲ್ಲ ಬದಲಾಯಿಸೋದೇ ಇಲ್ಲ. ಆದ್ರಿಂದ ಇದು ಬ್ಯಾಕ್ಟೀರಿಯಾಗಳನ್ನ ಹೆಚ್ಚು ಅದ್ರೊಳಗಡೆ ಉತ್ಪತ್ತಿ ಮಾಡಿಕೊಂಡು ಜನರನ್ನ ಹೇಗೆ ಕೊಲ್ತಾ ಇದೆ ಅಂತ ಹೇಳಿದ್ರೆ, ಜನರನ್ನ ಹೇಗೆ ಕೊಲ್ತಾ ಇದೆ ಅಂತ ಹೇಳಿದ್ರೆ, ಪ್ಲೀಸ್ ಸನಿ ಬೋಷಮ ಏಕ್ ಮಿನಿಟ್, ಓಕೆ ಪ್ಲೀಸ್ ಕುತ್ಕೋ ಆಯ್ತಾ. ಜನರನ್ನ ಹೇಗೆ ಕೊಲ್ತಾ ಇದೆ ಅಂತ ಹೇಳಿದ್ರೆ, ಇದು ಬ್ಯಾಕ್ಟೀರಿಯಾಗಳನ್ನ ಉತ್ಪತ್ತಿ ಮಾಡತ್ತೆ. ಇದರಿಂದ ಯಾವ ಯಾವ ರೀತಿಯ ಕಾಯಿಲೆಗಳು ಬರತ್ತೆ ಅಂದ್ರೆ, ನಾನು ಕೂಡ ಇದುವರೆಗೂ ಕೇಳಲಿಲ್ಲ. ಏನು ರುಮೇನಿಯಾ ಕಾಯಿಲೆ ಅಂತೆ, ಆಮೇಲೆ ಕ್ಯಾನ್ಸರ್ಗಳಂತಹ ಕಾಯಿಲೆ, ಲಿವರ್ ಅಲ್ಲಿ ಬ್ಯಾಕ್ಟೀರಿಯಕಲ್ ಫಂಗಸ್ಗಳು ಹೆಚ್ಚಿಗೆ ಆಗ್ಬಿಟ್ಟು, ಫಂಗಸ್ಸು ಅವು ಇವು ಏನು ಲಿವರ್ ಅಲ್ಲಿ ಇನ್ಫೆಕ್ಷನ್, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗತ್ತೆ, ಹೃದಯಾಘಾತ ಆಗತ್ತಂತೆ, ಅದ್ರ ಜೊತೆಗೆ ಕಿಡ್ನಿ ಫೇಲ್ಯೂರ್ ಆಗತ್ತಂತೆ. ಇಂತಹ ಭಯಾನಕ ಭಯಾನಕ ಕಾಯಿಲೆಗಳು ಈ ಒಂದು ಬ್ರಷ್ ಅನ್ನ ನಾವು ದಿನನಿತ್ಯ ಒದ್ದೆಯಾಗಿಟ್ಕೊಂಡು ಬಳಸೋದ್ರಿಂದ ಆಗ್ತಾ ಇದೆ.
ಅಂತ ಮಾಹಿತಿ ವೈದ್ಯಕೀಯ ಸಂಶೋಧನೆಯಿಂದ ತಿಳಿಸಿದೆ ಅಂತ ಹೇಳ್ಬಿಟ್ಟು ಪ್ರಚಾರ ಆಗ್ತಾ ಇದೆ, ಒಂದು ವಿಡಿಯೋದಲ್ಲಿ ಬಂತು. ಹಾಗಾದ್ರೆ ಖಂಡಿತ ಇದ್ರೊಳಗಡೆ ಆ ರೀತಿ ಆಗುವ ಸಾಧ್ಯತೆ ಇದೆ. ನಾವು ನೋಡ್ಬೋದು, ದಿನ ಇಡೀ ಒದ್ದೆಯಾಗಿರತ್ತೆ ಅದು. ಖಂಡಿತವಾಗಿಯೂ ಇದು ವೇಸ್ಟ್ನಿಂದನೇ ಅಲ್ವಾ, ಸಂಪೂರ್ಣ ತ್ಯಾಜ್ಯದಿಂದ ಇದನ್ನ ತಯಾರಿಸಿರುವಂತದ್ದು. ಹಾಗಾದ್ರೆ ನಾವು ತಿಕ್ಕಿರುವಂತಹ ವಸ್ತುಗಳು, ಊಟದ ಆಹಾರ ಪದಾರ್ಥಗಳು ಎಲ್ಲವೂ ಇದ್ರೊಳಗಡೆ ಏನಾಗ್ತಾ ಇರತ್ತೆ, ಸ್ವಲ್ಪ ಸಂಗ್ರಹಣೆ ಆಗ್ತಾ ಇರತ್ತೆ. ನಾವು ಸರಿಯಾಗಿ ಇದನ್ನ ವಾಶ್ ಮಾಡಿ ಇಟ್ಕೊಂಡಿಲ್ಲ ಅಂತ ಹೇಳಿದ್ರೆ ಬ್ಯಾಕ್ಟೀರಿಯಾಗಳು, ನಾವು ಎಲ್ಲಾ ಚೊಕ್ಕ ಮಾಡಿ ಎಲ್ಲ ನೀಟಾಗಿ ಇಟ್ಕೊಂಡು ಬ್ಯಾಕ್ಟೀರಿಯಾವನ್ನ ನಾವು ಪಾತ್ರೆಗಳಲ್ಲಿ ಉಳಿಸ್ಕೊಂಡು ತಿಂತಿದ್ದೇವೆ ಅಂತ ಆಯ್ತು. ಆದ್ರಿಂದ ಇದು ತಕ್ಷಣ ಇವತ್ತೇ ತಿಂದು ನಾಳೆಗೆ ಸಮಸ್ಯೆ ಉಂಟಾಗೋದಿಲ್ಲ. ದೀರ್ಘಾವಧಿಯ ಸಮಸ್ಯೆ ಇದು, ನಿಧಾನವಾಗಿ ಕೊಲ್ಲುವ ಸ್ಲೋ ಪಾಯ್ಸನ್ಗಳಾಗಿರತ್ತೆ ಇದು. ಹಾಗಾದ್ರೆ ಇದನ್ನ ಬಳಸುವವರು ಏನು ಮುನ್ನೆಚ್ಚರಿಕೆ ವಹಿಸ್ಬೇಕು ಅಂತ ಹೇಳಿದ್ರೆ, ಬಳಸುವ ಮೊದಲು ಇದನ್ನ ಸ್ವಲ್ಪ ಬಿಸಿ ನೀರಿದ್ರೆ ಬಿಸಿ ನೀರು ಕಾಯಿಸ್ಕೊಂಡು ಇದನ್ನ ಅದ್ರೊಳಗಡೆ ಅದ್ದಿ ಬ್ಯಾಕ್ಟೀರಿಯಾಗಳೆಲ್ಲ ಸಾಯುವ ಹಾಗೆ ಮಾಡ್ಕೊಂಡು ಇದನ್ನ ಬಳಸ್ಬಹುದಂತೆ. ಇಲ್ಲ ಅಂತ ಹೇಳಿದ್ರೆ ಬೇರೆ ಬೇರೆಯ ನೀವು ಸ್ಕ್ರಬ್ಬರ್ಗಳು, ಈ ತಿಕ್ಕುವಂತಹ ಪಾತ್ರೆ ತಿಕ್ಕುವಂತಹ ವಸ್ತುಗಳು ಸಿಗತ್ತೆ, ಅವುಗಳನ್ನು ಬಳಸ್ಕೊಳ್ಬಹುದು. ಎಲ್ಲದ್ರಲ್ಲೂ ಒಂದು ಸಮಸ್ಯೆ ಇರತ್ತೆ, ಆದ್ರೆ ಇದು ಮಾತ್ರ ಅತಿಯಾದ ಕಳಪೆ ತ್ಯಾಜ್ಯದಿಂದ ಮಾಡಿರುವಂತಹದ್ದು. ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅನ್ನುವಂಥದ್ದು ಖಂಡಿತವಾಗಿಯೂ ಆಗತ್ತೆ. ಬಳಸುವವರು ಜಾಗ್ರತೆಯಿಂದ ಬಳಸಿ ಅನ್ನುವಂಥದ್ದು ಇಂದಿನ ಮಾಹಿತಿ. ಸರಿನಾ? ಈ ಒಂದು ಮಾಹಿತಿಯನ್ನ ನೋಡಿ ಕೇಳಿ ಪಡ್ಕೊಂಡಿದ್ದೀರಾ, ಮುನ್ನೆಚ್ಚರಿಕೆಯನ್ನ ವಹಿಸ್ಕೊಳ್ಳಿ. ನಿಧಾನವಾಗಿರುವಂತಹ ಸ್ಲೋ ಪಾಯ್ಸನ್ ನಮ್ಮ ದೇಹಕ್ಕೆ ಹೋಗದೆ ಇರುವ ಹಾಗೆ ಜಾಗ್ರತೆ ವಹಿಸ್ಬೇಕಾದ್ರೆ ಏನ್ ಮಾಡ್ಬೇಕು? ಇದನ್ನ ಮೊದಲು ಬಿಸಿ ನೀರಲ್ಲಿ ಅದ್ಬಿಟ್ಟು ತೊಳೆದ್ಬಿಟ್ಟು ಆಮೇಲೆ ಪಾತ್ರೆಯನ್ನ ತಿಕ್ಬೇಕು. ಇಲ್ಲ ಅಂತ ಹೇಳಿದ್ರೆ ತೆಂಗಿನಕಾಯಿ ಚಿಪ್ಪು, ನಾವು ಹಿಂದಿನ ಕಾಲದಿಂದ ಬಳಕೆ ಮಾಡ್ಕೊಂಡು ಬಂದಿರುವುದು ಕಲ್ಪವೃಕ್ಷ, ತೆಂಗಿನ ಕಾಯಿಯ ಮೇಲ್ಗಡೆ ಚಿಪ್ಪಿದೆಯಲ್ಲ, ಆ ಚೊಟ್ಟು, ಆ ಚಿಪ್ಪಿನ ಮೇಲಿರುವ ಚೊಟ್ಟನ್ನ ತೆಗೆದುಕೊಂಡು ಆರೋಗ್ಯ ರೀತಿಯಲ್ಲಿ ಪಾತ್ರೆಗಳನ್ನ ತಿಕ್ಕಿ ಬಳಸ್ಬೋದು. ಅದನ್ನ ಇವತ್ತು ಜನ ಫ್ಯಾಷನ್ಗಾಗಿ ಇದನ್ನ ಬಳಸ್ತಾರೆ. ಖಂಡಿತವಾಗಿಯೂ ಫ್ಯಾಷನ್ ಎನ್ನುವಂಥದ್ದೇ ನಮ್ಮ ಆರೋಗ್ಯವನ್ನ ಹಾಳು ಮಾಡಿ ತಿಂತಾ ಇದೆ. ಈ ಬ್ಯಾಕ್ಟೀರಿಯಾ ಬ್ಯಾಕ್ಟೀರಿಯಾ ಯಾಕೆ ನಮಗ್ ಗೊತ್ತಿಲ್ಲದೆ ನೀನು ನಮ್ಮನ್ ತಿಂತೀಯ ಅನ್ನುವಂತಹ ಭಯಾನಕ ಸತ್ಯ ಈ ದಿನ ಹೊರಗಡೆ ಹಾಕ್ತಾ ಇದ್ದೇನೆ. ಇದನ್ನ ಗಮನಿಸ್ಕೊಳ್ಳಿ. ಆರೋಗ್ಯವಾಗಿರ್ಬೇಕು ಅಂತ ಹೇಳಿದ್ರೆ ನಾವು ಮತ್ತೆ ಹಿಂದಿನ ಕಾಲಕ್ಕೆ ಹೋಗ್ಬೇಕೋ ಏನೋ ಹಾಗಿರುವಂತಹ ಪರಿಸ್ಥಿತಿ. ಆಧುನಿಕತೆ ಅನ್ನುವಂಥದ್ದು ನಮ್ಮನ್ನ ಇಂಚಿಂಚಿಂಚಾಗಿ ನಿಧಾನವಾಗಿ ಕೊಲ್ತಾ ಇದೆ ಅನ್ನುವಂಥದ್ದು ಖಂಡಿತ ಸತ್ಯ, ಹೌದಲ್ವಾ ಸ್ನೇಹಿತರೆ? ಜಾಗೃತೆಯಾಗಿ ಈ ವಿಷಯವನ್ನ ನಿಮ್ಮ ಮನೆಯಲ್ಲಿ ಬಳಸುವ ಮಹಿಳೆಯರಿಗೆ ತಿಳಿಸ್ಬಿಟ್ಟು ಅದನ್ನ ಸೂಕ್ತವಾಗಿ ಬಳಸುವ ಕ್ರಮವನ್ನ ನೀವು ಅರ್ಥಕೊಳ್ಳಿ, ಸರಿನಾ? ಹಾಗಾದ್ರೆ ಮುಂದಿನ ವಿಷಯದ ಜೊತೆಗೆ ಮತ್ತೆ ಬಂದು ಕುತ್ಕೊಳ್ತೇನೆ. ಅಲ್ಲಿಯ ತನಕ ಎಲ್ಲರಿಗೂ ನಮಸ್ಕಾರ. ಆರೋಗ್ಯವಾಗಿರಿ, ನಗ್ನಗ್ತಾ ಇರಿ ಅಂತ ಹೇಳ್ತಾ ಈ ದಿನದ ಲೈವ್ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.